ಗೆಳೆಯರೇ, ಈ ಹಿಂದೆ ಫೆಬ್ರವರಿ ತಿಂಗಳಂದು ನಮ್ಮ pampadweepadalliಯ ಮೊದಲ ಕಾದಂಬರಿ ಬಿಡುಗಡೆಯಾಗಿತ್ತು. ಅದೇ ರೀತಿಯಾಗಿ ಈಗ ಆ pampadweepadalli ಮುಂದುವರಿದ ಭಾಗವಾದ sangavveyanagnanarthana ಕಾದಂಬರಿಯನ್ನು ನನ್ನ ತಾಯಿ ಪ್ರೇಮಮ್ಮನವರು ಬಿಡುಗಡೆಗೊಳಿಸಲಿದ್ದಾರೆ. ಅಮ್ಮ ಓಪನ್ ಮಾಡಿ ಆ ಕಡೆ ತೋರ್ಸಮ್ಮ. ಧೃತಿ ಎಲ್ರಿಗೂ ಕೊಡಮ್ಮ.
ಫಸ್ಟ್ ನಾನು ಏಜ್ ಕೊಟ್ಟು
ಅಕ್ಕನ ಕೊಡು. ಇಲ್ಲಿ ಆಂಟಿ ಕೊಡು.
ನೀಟಾಗಿ ಕೊಡು ಮಗನೇ, ನೀಟಾಗಿ ಹಿಂಗೆ ಹಿಡ್ಕೊಂಡು ಕೊಡ್ಬೇಕು ಆಯ್ತಾ?
ಆಂಟಿ ಕೊಡು, ನಿಮ್ಮ ಅಪ್ಪನ ಕೊಡು, ನಿಮ್ಮವ್ವ ಕೊಡು, ನೀವೊಂದು ಹಿಡ್ಕೊ.
ಬಾಗಿಗೆ
ಬಗ್ಗೆ ನಂಗೆ ಕೊಡು, ಬೇಡ.
ಮಜಾ.
ಹೋಸಲಿ ಹಾ ಎಲ್ಲ ತೋರಿಸಿ ಅಲ್ಲಿ.
ಬಂಗಾರ ಅಲ್ಲಿ ತೋರ್ಸು, ಬುಕ್ ತೋರ್ಸು, ಹಿಂಗ್ ತೋರ್ಸು, ಹಿಂಗೆ ಹಿಂಗೆಲ್ಲಿ ನಾನು ನೋಡಿ ಹೆಂಗ್ ಹಿಡ್ದಿದ್ದೀನಿ.
ಹಿಂಗೆ ಧೃತಿ, ಹಿಂಗ್ ತೋರ್ಸ್ಬೇಕು, ಹಿಂಗ್ ತೋರ್ಸ್ಬೇಕು.
ಹಾ, all the best.
All the best Bhagya, all the best Sangavva Kadambari,
Sangavva.
Sangavve Kadambari.
Dhriti ನೀನ್ ವಿಶ್ ಮಾಡು.
All the best Sangavva Kadambari.
ಅವ ಫಸ್ಟ್ ಕೇಕ್ ಕೊಡ್ಬಿಡಿ ಸಾಕು.
ಅತ್ತೆ.
ಇಂಥದ ಬೇಡ, ನಾನೇ ಹೇಳ್ತೀನಿ, ನಾನೇ ಹೇಳ್ತೀನಿ, ನಾನೇ ಹೇಳ್ತೀನಿ.
Camera photo. ಕನ್ನಡದ ಗೆಳೆಯರೇ, ನಮಸ್ಕಾರಗಳೇ.
ಕನ್ನಡದ ಗೆಳೆಯರೇ, ಗೆಳೆಯರ ನಮಸ್ಕಾರಗಳೇ.
ಸಂಗೋಯ.
ನಮಸ್ತೆ ಕರುನಾಡಿನ ಓದುಗರಿಗೆ, ನಾನು pramoddeevatagi, Bagalkot ಜಿಲ್ಲೆಯ ತುಳಸಿಗೆರೆಯವನು. ಶ್ರೀಮತಿ ಭಾಗ್ಯ ಆಚಾರ್ಯವರು ಬರೆದಂತಹ ಚೊಚ್ಚಲ ಕಾದಂಬರಿ pampadweepadalli ಗಂಗೆಯ ಹುಡುಕಾಟ. ಗಂಗೆಯ ಹುಡುಕಾಟದಲ್ಲಿದ್ದಂತಹ ಓದುಗರಿಗೆ ಸಂಗವ್ವೆಯ ನಗ್ನ ರೂಪವನ್ನು ತೋರಿಸಿದ್ದು sangavveyanagnanarthana ಎಂಬ ಎರಡನೇ ಕಾದಂಬರಿಯಿಂದ. ಈ ಸಂಗವ್ವೆಯ ನಗ್ನನರ್ತನದ ಮುನ್ನುಡಿ ಬರೆಯುವಂತಹ ಸದಾವಕಾಶ ನನಗೆ ಸಿಕ್ಕಿದ್ದು ನನ್ನ ಪಾಲಿನ ಭಾಗ್ಯ. ಎರಡನೆಯ ಕಾದಂಬರಿಯ ಮುನ್ನುಡಿ ಬರೆಸಿದಂಥ ಶ್ರೀಮತಿ ಭಾಗ್ಯ ಆಚಾರ್ಯವರಿಗೆ ನನ್ನ ಕೃತಜ್ಞತೆಗಳು. ಇನ್ನು ಈ ಕಾದಂಬರಿಯ ಬಗ್ಗೆ ಹೇಳೋದಾದರೆ, 13 ಮತ್ತು 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಕಣ್ಣಿಗೆ ಕಟ್ಟುವ ಹಾಗೆ ಬರೆದಿದ್ದಾರೆ ಮತ್ತು ಪ್ರತಿ ಪದ ಮತ್ತು ಪ್ರತಿ ವಾಕ್ಯದಲ್ಲೂ ವಿಶೇಷತೆಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಇನ್ನು ಈ ಕಾದಂಬರಿಯ ಕಥಾನಾಯಕಿಯ ಬಗ್ಗೆ ಹೇಳುವುದಾದರೆ, ರಾಯಚೂರಿನ ಸಂಗವ್ವ ವಿಜಯನಗರಕ್ಕೆ ಹೇಗೆ ಬಂದರು, ವಿಜಯನಗರದಲ್ಲಿ ಅವಳ ದಿನಗಳು ಹೇಗೆ ಕಳೆದಳು ಮತ್ತು ರಾಯನಗರದ ಅಧಿನಾಯಕಿಯಾಗಿ ಹೇಗೆ ಮೆರೆದಳು ಮತ್ತು ಅವರ ಪ್ರೀತಿ, ವಾತ್ಸಲ್ಯ, ಮಮತೆಯ ಬಗ್ಗೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವಳಿಗಾದ ಅನ್ಯಾಯ, ಅತ್ಯಾಚಾರ ಮತ್ತು ಕರಾಳತೆಯ ಬಗ್ಗೆ ಮತ್ತೊಂದು ಕಡೆ. ಇವೆರಡರ ಜೊತೆಗೆ ಪಾತ್ರದ ಜೊತೆ ಜೊತೆಗೂ ವಿಜಯನಗರ ಸಾಮ್ರಾಜ್ಯದ ಸ್ಥಳ ಪರಿಚಯವನ್ನು ಬಹಳ ಅಚ್ಚುಕಟ್ಟಾಗಿ ಪರಿಚಯಿಸಿದ್ದಾರೆ ಮತ್ತು ಪರಿಚಯಿಸಿ ಈ ಸಂಗವ್ವೆಯ ನಗ್ನನರ್ತನವನ್ನು ಎರಡನೇ ಕಾದಂಬರಿಯನ್ನು ಬರೆದು ಸೈ ಎನಿಸಿಕೊಂಡಿದ್ದಾರೆ. ಇನ್ನು ಈ ಕಾದಂಬರಿಯ ಮುಖಾಂತರ ಸಮಾಜದಲ್ಲಿ ಹೆಣ್ಣಿಗೆ ಆದ ಅನ್ಯಾಯ, ಅತ್ಯಾಚಾರ, ಶೋಷಣೆ ಮತ್ತು ಅವರ ಕರಾಳತೆಯ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಕಲ್ಲದೆಯಲ್ಲೂ ಕಾಮನ ಬಿಲ್ಲಿನ ಛಾಯೆಯನ್ನು ಕಥಾನಾಯಕನ ಮುಖಾಂತರ ವಿವರಿಸಿದ್ದಾರೆ. ಅಸ್ಪೃಶ್ಯತೆ ಮತ್ತು ಮೂಢನಂಬಿಕೆಗಳ ಮುಖಾಂತರ ಅಸ್ಪೃಶ್ಯತೆ ಮತ್ತು ಮೂಢನಂಬಿಕೆಗಳ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಹಂಪೆಯ ಉರುಳಿದ ದಿನಗಳನ್ನು ನೆನೆದು ಉಳಿದ ದಿನಗಳಿಗಾಗಿ ಪರಿಚಯಿಸಿದ್ದಾರೆ. ಹಂಪೆಯ ಆಸ್ಥಾನದ ನರ್ತಕಿಯರು, ಬಸವಿಯರು, ವೇಶ್ಯೆಯರ ಬದುಕಿನ ಅನಾವರಣವೇ ಈ ಎರಡನೇ ಕಾದಂಬರಿ ಸಂಗವ್ವೆಯ ನಗ್ನ ನರ್ತನ. ಸಹೋದರಿ ಭಾಗ್ಯ ಆಚಾರ್ಯವರ ಅನವರತ ಪರಿಶ್ರಮದ ಪ್ರತಿಫಲವೇ ಈ ಎರಡನೇ ಕಾದಂಬರಿ ಸಂಗವ್ವೆಯ ನಗ್ನ ನರ್ತನ. ಅವರಿಗೆ ದೇವರು ಇನ್ನೂ ಹಲವಾರು ಕಾದಂಬರಿಯನ್ನು ಬರೆಯುವಂಥ ಶಕ್ತಿ ನೀಡಲೆಂದು ಅವರಿಗೆ ಆಶಿಸುತ್ತಾ ಅವರಿಗೆ ವಿಜಯವನ್ನು ಸಾರುತ್ತೇನೆ. ಜಯವಾಗಲಿ ಸಹೋದರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ತೆ ಗೆಳೆಯರೇ, ಈ ಹಿಂದೆ pampadweepadalli ಎಂಬ ಕಾದಂಬರಿಯನ್ನ ಕೆಲವರು ತಗೊಂಡಿದ್ರಿ, ಓದಿದ್ರಿ. ಅಂತೆಯೇ ಈಗ ನನ್ನ pampadweepadalli ಕಾದಂಬರಿಯ ಮುಂದುವರಿದ ಭಾಗವಾದ sangavveyanagnanarthana ಎಂಬ ಈ ಕಾದಂಬರಿ ಬಿಡುಗಡೆಯಾಗಿದೆ. ಈ ಕಾದಂಬರಿಯ ವಿಶೇಷತೆ ಏನು ಅಂತಂದ್ರೆ, ಹಿಂದೆ ಹೇಳಿದಂತೆಯೇ pampadweepadalli ಕಾದಂಬರಿಯು ಒಬ್ಬ ಶಿಲ್ಪಿ ಹಾಗೂ ವೇಶ್ಯೆಗೂ ಸಂಬಂಧಪಟ್ಟಂತಹ ಒಂದು ಪ್ರೇಮ ಕತೆ ಹಾಗೂ ಹಂಪಿಯ ಪರಿಸರವನ್ನ ಪರಿಚಯಿಸುವ ಒಂದು ಉದ್ದೇಶವಾಗಿದೆ ಈ ಕಾದಂಬರಿ. ಹಾಗೆಯೇ ಈ sangavveyanagnanarthanaವು ಕೂಡ. ಈ ಪುಸ್ತಕದಲ್ಲಿ ಪ್ರಮುಖ ಪಾತ್ರ ಸಂಗವ್ವೆ ಅಂತ. pampadweepadalli ಪುಸ್ತಕವನ್ನ ಓದ್ದವರಿಗೆ ಮಾತ್ರ sangavveyanagnanarthana ಪುಸ್ತಕ ಸ್ವಲ್ಪ ಸರಳವಾಗಿ ಅರ್ಥೈಸ್ಕೋಬಹುದು ಅನ್ಕೋತೀನಿ. ಯಾಕೆಂದ್ರೆ pampadweepadalli ಬರುವಂತಹ ಸಂಗವ್ವೆ ಎಂಬ ಪಾತ್ರಧಾರಿಯು ಅವಳ ಪಾತ್ರ ಏನಿರುತ್ತೋ ಆ ಮೊದಲಿಗೆ ಆ ಪಾತ್ರವನ್ನ ಓದ್ದವ್ರಿಗೆ ಆಕೆ ಒಬ್ಬ ಕೆಟ್ಟ ಹೆಂಗಸು ಅನ್ನೋ ರೀತಿ ಭಾಸವಾಗುತ್ತೆ. ಆದ್ರೆ sangavveyanagnanarthana ಕಾದಂಬರಿಯನ್ನ ಓದಿದ್ಮೇಲೆ ಆ ಪುಸ್ತಕದಲ್ಲಿ ಸಂಗವ್ವೆಯ ಪಾತ್ರ ಏನಿರುತ್ತೋ ಆ ಕೆಟ್ಟತನ ಅನ್ನೋದು ಸುಳ್ಳು ಅನ್ನೋದು ನಿರೂಪಿಸುವಂತಹ ಒಂದು ಕಾದಂಬರಿ ಇದಾಗಿದೆ. ಈ ಕಾದಂಬರಿಯು ನಿಮಗೆ ಬೇಕಿದ್ದಲ್ಲಿ ನನ್ನ ನಂಬರ್ ಹಾಕಿರ್ತೀನಿ. ಆ ನಂಬರ್ಗೆ ವಾಟ್ಸಪ್ ಮುಖಾಂತರ ನೀವು ನಿಮ್ಮ ವಿಳಾಸನ ಕಳಿಸೋ ಮೂಲಕ ಆ ಪುಸ್ತಕನ ಪಡ್ಕೋಬಹುದು. ಹಾಗೂ ಈ ಪುಸ್ತಕದ ಬೆಲೆ 200 ರೂಪಾಯಿ ಆಗಿರುತ್ತೆ. 135 ಪುಟಗಳಿರುತ್ತೆ. ಸಾಮಾನ್ಯವಾಗಿ ಒಂದು ಪುಸ್ತಕ ಹಾಗೂ ಸಿನಿಮಾ ಏನಾದರೂ ಆಗಿರ್ಬೋದು, ಅದರಲ್ಲಿ ನಾನು ಹಿಂದೆ ಹೇಳಿದ್ದೀನಿ ಇದನ್ನೇ, ರಾಜ, ಮಂತ್ರಿ ಹಾಗೂ ಉನ್ನತ ಸ್ಥಾನದಲ್ಲಿ ಯಾರಾದರೂ ಆಗಿರಲಿ, ಒಬ್ಬ ಸುಂದರಿ, ಈ ಥರ ಎಲ್ಲವೂ ಉನ್ನತದಲ್ಲಿದ್ದರೆ ಮಾತ್ರ ತಗೊಂಡು ನಾವು ಪ್ರಕಟ ಮಾಡುವಂಥ ಕಾಲದಲ್ಲಿ ನಾವು ನಮ್ಮ ಸುತ್ತಮುತ್ತ ಇರುವ ಶೋಷಣೆಗೊಳಗಾಗಿರುವಂತಹ ನಮ್ಮವರೇ ಆಗಿರುವಂತಹ ನಮ್ಮ ಸ್ನೇಹಿತರಾಗಿರಲಿ, ನಮಗೆ ಗೊತ್ತಿರೋರಾಗಿರಲಿ, ಇಂಥವ್ರನ್ನ ನಾವು ಸೈಡ್ಗೆ ಇಟ್ಬಿಡ್ತೀವಿ. ಹೀಗೆ ನಮಗೆ ಗೊತ್ತಿಲ್ಲದೆ ನಮ್ಮ ನಮ್ಮ ನಡುವೆ ಇರೋರ ಒಂದೊಂದು ಜೀವನದಲ್ಲಿ ಏನಾಗಿರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಗೊತ್ತಿದ್ರೂ ಕೂಡ ನಾವು ಕಣ್ಮುಚ್ಕೊಂಡಿರ್ತೀವಿ. ಕೆಲವೊಂದ್ಸಲಿ ಅಸಹಾಯಕರಾಗಿ ಅದನ್ನ ಒಪ್ಕೊಳ್ಳೇಬೇಕಾಗುತ್ತೆ. ಈಗಲೇ ಈ ಥರ ಇರಬೇಕಾದ್ರೆ ಹಿಂದೆ ಹೇಗಿತ್ತು? ಮತ್ತೆ ಈ ಪುಸ್ತಕದ ಉದ್ದೇಶ ಇಷ್ಟೇ. ವೇಶ್ಯೆ ಎಂದ ಕೂಡಲೇ ಅದನ್ನ ಅವರನ್ನ ಒಂದು ಕೀಳಾಗಿ ಕಾಣುವ ಪ್ರಪಂಚ ಇದು. ಆಗ ಇವರು ಒಂದು ಅವರ ಒಂದು ವೃತ್ತಿಯಾಗಿತ್ತು, ವೇಶ್ಯ ವೃತ್ತಿನೇ ಅವರ ವೃತ್ತಿಯಾಗಿತ್ತು. ಅದನ್ನ ಪವಿತ್ರ ವೇಶ್ಯ ವೃತ್ತಿ ಅಂದ್ರೂ ತಪ್ಪಾಗಲಾರದು. ಯಾಕೆ ಅಂತಂದ್ರೆ ಅವರು ನಿಯತ್ತಿಂದ ಕೆಲಸ ಮಾಡ್ತಾ ಇದ್ರು, ಅವ್ರ ಧರ್ಮನ ಅವ್ರು ಕಾಪಾಡ್ಕೋತಾ ಇದ್ರು, ಯಾವುದೇ ಮೋಸ ಮಾಡ್ತಾ ಇರ್ಲಿಲ್ಲ. ಅದು ಕೆಲವೊಬ್ರು ಅನ್ಕೋಬಹುದು, ಗೊತ್ತಿಲ್ಲದೆ ಇದೆಲ್ಲ ಮಾತಾಡ್ಬೋದು ಅಂತ. ನಾವು ಈಗಲೂ ಕೂಡ ಕಾಣ್ಬೋದು, ಅವರಿರೋ ಜಾಗಕ್ಕೆ ಎಲ್ಲ ಹೋಗ್ತಾರೆ ವಿನಃ ಅವರೇ ಎಲ್ಲ ಜಾಗಕ್ಕೂ ಹೋಗಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ, ಹೆಣ್ಣು ಆಗ್ಲೂ ಕೂಡ ಈಗಲೂ ಕೂಡ ಶೋಷಣೆಗೊಳಗಾಗ್ತಾನೆ ಇದ್ದಾಳೆ. ನಾವು ಈ ಎಲ್ಲ ಓದ್ತೀವಿ, ಆದ್ರೆ ಈ ಥರದವ್ರನ್ನ ನಾವು ಮರ್ತೋಗ್ತಾ ಇದ್ದೀವಿ, ಅವ್ರು ಅನುಭವಿಸ್ತಾ ಇದ್ದಿದ್ ನೋವುಗಳನ್ನ ಮರ್ತೋಗಿದ್ದೀವಿ. ಇಂಥವ್ರು ಈಗಲೂ ನಮ್ಮ ನಮ್ಮ ನಡುವೆನೇ ಇದ್ರೂ ಕೂಡ ನಮಗೆ ಗೊತ್ತಾಗೋದೇ ಇಲ್ಲ. ನಾವು ಹೆಣ್ಣು ಅಂದ ತಕ್ಷಣ ಬರೀ ಮನೇಲಿದ್ದು ಪೂಜೆ ಮಾಡೋರು, ಇನ್ನು ಬೇರೆ ಬೇರೆ ಎಲ್ಲ ಥರದ ಹೆಣ್ಮಕ್ಳನ್ನ ನಾವು ಗೌರವಿಸೋದಲ್ಲ, ಎಲ್ಲ ವೃತ್ತಿಯ ಹೆಣ್ಣು ಮಕ್ಕಳನ್ನ ನಾವು ಗೌರವಿಸಬೇಕು. ಯಾಕೆಂದ್ರೆ ಅವರು ಪರಿಸ್ಥಿತಿಗೆ ಸಿಕ್ಕಿ ಇಂಥ ಕೆಲಸಗಳನ್ನ ಹಿಡಿಬೋದೇ ವಿನಃ ಅವರೇನು ಕೊಲೆ ಮಾಡ್ತಾ ಇಲ್ಲ, ಕಳ್ತನ ಮಾಡ್ತಾ ಇಲ್ಲ. ಇದು ಕೂಡ ಅವರ ವೃತ್ತಿಯಾಗಿದೆ, ಅವರ ಜೀವನಕ್ಕೋಸ್ಕರ ಅವರು ಮಾಡ್ಕೋತಾರೆ. ಮತ್ತು ಇನ್ನೊಂದು ವಿಷಯ ಅಂತ ಅಂದರೆ, ಯಾವುದೇ ಹೆಣ್ಣು ಸುಮ್ಮನೆ ಕಾಟಾಚಾರಕ್ಕೆ ಮಾಡಲ್ಲ ಅನ್ಕೋತೀನಿ. ಯಾಕೆಂದ್ರೆ ಅವ್ರ ಮನೇಲಿ ಅವರು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ, ಅವ್ರ ಲೈಫ್ ಎಲ್ಲ ಚೆನ್ನಾಗಿದ್ರೆ ಅವರು ಈ ವೃತ್ತಿಗೆ ಇಳಿಯಲ್ಲ ಅಂತ ಅನ್ಕೋತೀನಿ. ಇಳಿತಾನೂ ಇರ್ಲಿಲ್ವೇನೋ. ಯಾರೋ ಕೆಲವೊಬ್ರು ಮಾಡೋ ಇದಕ್ಕೆ ಈ ವೃತ್ತಿನೇ ತಪ್ಪು ಅಂತ ಅನ್ನೋದು, ಅಥವಾ ಹಿಂದೆ ಎಲ್ಲ ಇದ್ದವರು ಇಂಥವ್ರು ಅಂಥವ್ರು, ಈಗಲೂ ಕೂಡ ಕೆಲವೊಬ್ರು ನಾಟಕದವರು ಅಂತ ಅಂದ್ರೆ ಅವ್ರನ್ನ ಕೆಟ್ಟದಾಗೆ ಹೆಸರಿಟ್ಟು ಕರೆಯುವಂತಹ ಪದ್ಧತಿ ನಮ್ಮಲ್ಲಿದೆ. ನಾನು ಕೂಡ ಇದನ್ನ ಕೇಳಿದ್ದೀನಿ. ಸೊ ಈ ಪುಸ್ತಕದ ಮೂಲಕ ನಾನು ಅವರು ಕೆಟ್ಟವರಲ್ಲ, ಅವ್ರಿಗೂ ಮನಸ್ಸಿದೆ, ಅವರಲ್ಲೂ ಒಳ್ಳೆಯವರಿದ್ದಾರೆ, ಅವರು ನಿಷ್ಠೆಯಿಂದ ದುಡಿಯುವಂತಹ ಹೆಣ್ಮಕ್ಳಾಗಿರ್ತಾ ಇದ್ರು. ಹಂತ ಹಂತವಾಗಿ ಅವ್ರು ಯಾವ ರೀತಿ ಬೆಳೆದು ಬಂದರು ಹಾಗೂ ಅವರ ನೋವುಗಳೇನು, ನ್ಯೂನತೆಗಳೇನು, ಕೊರತೆಗಳೇನು, ಅದನ್ನ ನೆರೆಹೊರೆಯವರು ಯಾವ ರೀತಿ ತಗೋತಾ ಇದ್ರು, ಅವರ ಜೊತೆಯಲ್ಲಿರೋರೇ ಯಾವ ರೀತಿ ತಗೋತಾ ಇದ್ರು, ಅವರ ಆಪ್ತರು, ಸ್ನೇಹಿತರು ಅವ್ರನ್ನ ಯಾವ ದೃಷ್ಟಿಲಿ ನೋಡ್ತಾ ಇದ್ರು, ಇದನ್ನೆಲ್ಲ ತಿಳಿಸ್ಕೊಡೋಕ್ಕೆ ನಾನು ಈ ಪುಸ್ತಕನ ಹೊರತರ್ತಾ ಇದ್ದೀನಿ.
ಎರಡೂ ಪುಸ್ತಕಗಳು ಯಾರಿಗೆ ಬೇಕಾದರೂ ನಾನು ನಂಬರ್ ಹಾಕಿರ್ತೀನಿ, ದಯವಿಟ್ಟು ನಿಮಗೆ ಬೇಕಾದರೆ ವಾಟ್ಸಪ್ ಮಾಡ್ಬೋದು. ಮತ್ತು ಈ ಮೂಲಕ ನಾನು ನನ್ನ ಮೊದಲ ಕಾದಂಬರಿ pampadweepadalli ಈ ಕಾದಂಬರಿಗೆ ಮುನ್ನುಡಿ ಬರೆದಿರುವಂತಹ ಯದುಗೋಪನವರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಮತ್ತೆ ನನ್ನ sangavveyanagnanarthana ಕಾದಂಬರಿಗೆ ಮುನ್ನುಡಿ ಬರೆದಿರುವಂತಹ pramoddeevatagi ಸಹೋದರರಿಗೂ ನನ್ನ ಧನ್ಯವಾದಗಳನ್ನ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮಗಳ ಸಹಕಾರ, ಪ್ರೋತ್ಸಾಹ, ಭರವಸೆ ಈ ಒಂದು ಕೆಲವು ನನ್ನ ಒಂದೊಂದು ಹೆಜ್ಜೆಗೆ ದಾರಿ ಆಗ್ತಾ ಇದೆ ಅಂತಲೇ ತಿಳ್ಕೊತೀನಿ. ಹಾಗೆ ನನ್ನ ಸ್ನೇಹಿತರು ಹಾಗೂ ನನ್ನ ಬೆನ್ನಿಂದೆ ನಿಂತು ಸಹಕರಿಸಿದಂತಹ ಎಲ್ಲರಿಗೂ ಕೂಡ ಈ ಮೂಲಕ ನಾನು ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ.